ಹೌದು ಸ್ವಾಮಿ.
ಎಸ್, ಇಷ್ಟೊಂದು ಅಗ್ರೆಷನ್ನು ನೀವು ಚೈಲ್ಡ್ಹುಡ್ಡಲ್ಲೇ ಇದ್ರಾ ಅಥವಾ ಈಗ ಬಿಗ್ ಬಾಸ್ಗೆ ಹೋಗೋತ್ತಿಗೆ ಹೋದ್ಮೇಲೆ ಅಷ್ಟೊಂದು ಟ್ರಿಗರ್ ಮಾಡಿ ನಿಮಗೆ ಆ ಅಗ್ರೆಷನ್ ಬಂತಾ ಹೇಗೆ?
ಇಲ್ಲ, ನನಗೆ ಸ್ವಲ್ಪ ಶಾರ್ಟ್ ಟೆಂಪರ್ ನಾನು, ಮನೆಯಲ್ಲೂ ಅಷ್ಟೇ.
ಓಕೆ. ಹಾಂ.
ಬಟ್ ಇತ್ತೀಚೆಗೆ ತುಂಬ ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳಿಂದ, ಅಪ್ಪ ತೀರ್ಕೊಂಡ್ಮೇಲೆ ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳಿಂದ ತುಂಬ ತಾಳ್ಮೆ ಬಂದಿತ್ತು ನನಗೆ. ಸೊ ಈಗ BIG BOSS ಮನೆ ಒಳಗಡೆ ಹೋದ್ಮೇಲೆ ಅದೆಲ್ಲ ತಾಳ್ಮೆ ಎಲ್ಲ ಕಮ್ಮಿ ಆಗಿ ಎಲ್ಲ ಜಾಸ್ತಿ ಆಗಿ, ತಾಳ್ಮೆನೂ ಇತ್ತು ಎಷ್ಟೋ ವಿಷಯಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾನು ಭಾಳಷ್ಟು ಪೇಷನ್ ಪೇಷಂಟ್ಲಿ ಇದ್ದೆ ನಾನು.
ಹ್ಞೂ ಹ್ಞೂ
ಕೋಪ ಬಂದಾಗ ಡೆಫಿನೆಟ್ಲಿ ಕೋಪ ತೋರಿಸ್ಲೇಬೇಕಾಗಿತ್ತು.
ಹ್ಞೂ
ಯಾಕಂತಂದರೆ ನಾನು ಆಗಲೇ ಹೇಳ್ದಾಗೆ ನಾವು ಲೌಡಾಗಿ ಹೇಳಲಿಲ್ಲ ಅಂತಂದರೆ ಅಲ್ಲಿ ಕೇಳೋದೇ ಇಲ್ಲ, ನಮ್ಮ ಮಾತನ್ನು ಕೇ ರೆಸ್ಪೆಕ್ಟೇ ಮಾಡಲ್ಲ.
ಹ್ಞೂ ಹ್ಞೂ
So I was doing my job, playing my game.
yes, ನೀವು ಹೇಳ್ತಾ ಇದ್ರಿ ಅಪ್ಪ ತೀರ್ಕೊಂಡ್ರು ಅಂತ. BIG BOSS ಮನೆಯೊಳಗೂ ಸಹ ಆ ಮೂಮೆಂಟ್ನ ಶೇರ್ ಮಾಡ್ಕೊಂಡ್ರಿ, ಅವಾಗ ಅವಾಗಿನ ಕಷ್ಟದ ದಿನಗಳು, ಅಮ್ಮ ಎಲ್ಲ.
ಹೌದು.
ಸೊ ಅಪ್ಪ ಅಮ್ಮನ ಬಗ್ಗೆ, ಕಾರ್ತಿಕ್ ಎಲ್ಲಿ ನಮ್ಗೆ ಗೊತ್ತು, ಕಾರ್ತಿಕ್ ಮಹೇಶ್ ಅಂದರೆ ಡೊಳ್ಳು ಸಿನಿಮಾದ ಹೀರೋ, ಒಂದು ಎರಡು ಮೂರು ಸೀರಿಯಲಲ್ಲಿ ಮಾಡಿದ್ದಾರೆ, ಈಗ Bigg Boss winner. Who is Karthik? ಯಾರು ಕಾರ್ತಿಕ್?
Karthik, I am from Mysore.
ಎಲ್ಲಿಯವರು Karthik?
ಹುಟ್ಟಿದ್ದು ಚಾಮರಾಜನಗರ, ಬೆಳೆದಿದ್ದು ಮೈಸೂರಲ್ಲಿ, ಓದಿದ್ದು ಎಲ್ಲ ಮೈಸೂರಲ್ಲೇ. ಇವಾಗ ಬೆಂಗಳೂರಲ್ಲಿ ಜೀವನ ಕಟ್ಕೋತಾ ಇದ್ದೀನಿ ಆ್ಯಂಡ್ ಕರ್ನಾಟಕಕ್ಕೆ ಪರಿಚಯ ಆಗಿದ್ದೀನಿ ಥ್ರೂ BIG BOSS. ಓಕೆ. ಅಪ್ಪ ಅಮ್ಮ ಅಮ್ಮ ತುಂಬ ಕನ್ಸು ಕಂಡಿದ್ರು ಅನ್ಸುತ್ತೆ BIG BOSS ಮನೆ ಒಳಗೆ ಬಂದಾಗಲೂ ಸಹ. ಅಪ್ಪ, ಆ ಮೂಮೆಂಟ್ ಹೇಗಿತ್ತು ಅಂದರೆ, ನಿಮ್ಮಮ್ಮ ಬರ್ತಾರೆ BIG BOSS ಮನೆ ಒಳಗೆ, ನಿಮಗೆಲ್ಲ ಸ್ಟ್ಯಾಚು ಹೇಳ್ತಾರೆ. ಸೊ ಬರ್ತಾರೆ, ಬಂದು ಹಿಂಗೆಲ್ಲರನ್ನೂ ಮಾತಾಡ್ಸ್ಕೊಳ್ತಾರೆ, ನಿಮ್ಮನ್ನು ಮಾತಾಡಿಸ್ತಾರೆ, ಹೋಗ್ತಿರ್ತಾರೆ.
ಲಿಟ್ರಲಿ ನಾವು ಸಹ ಕಣ್ಣೀರು ಹಾಕಿದೀವಿ, ಛೇ ಕಾರ್ತಿಕ್ ಅವ್ರ ಅಮ್ಮ ಕಾರ್ತಿಕ್ ಅವ್ರು ಮಾತಾಡ್ಸ್ಬೇಕಿತ್ತು, ಸ್ವಲ್ಪ ಹೊತ್ತಿರ್ಬೇಕಿತ್ತು ಅಂತ. ಆ ಒಂದು ಮೂಮೆಂಟ್ನ ಶೇರ್ ಮಾಡ್ಕೊಂಡ್ರೆ ನಿಮಗೆ ಹೇಗೆ ಅನ್ನಿಸ್ತು?
ಹೌದು.
ತುಂಬ ದಿನಗಳ ನಂತರ ಅಮ್ಮನ ಮುಖ ನೋಡ್ತೀರಾ, ಅದು ಜಸ್ಟ್ ಹಿಂಗೆ ಬಂದು ಹಿಂಗೆ ಪಾಸ್ ಆಗ್ತಾರೆ.
ನಾನು ಆ್ಯಕ್ಚುಲಿ ಆ ಒಂದು ಇದಕ್ಕೋಸ್ ಚಟುವಟಿಕೆ BIG BOSS ಆ ವೀಕ್ ಫ್ಯಾಮಿಲಿ ರೌಂಡ್ ಅಂತ ಮಾಡ್ತಾರಲ್ಲ, ಅದಕ್ಕೋಸ್ಕರ ನಾನು ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಆ್ಯಂಡ್ ಪಾಪುನ ಏನಾದ್ರು ಕರ್ಕೆ ಕರ್ಕೊಂಬರ್ತಾರ ಒಳಗಡೆ ಅಂತ ನಾನು ವೆಯ್ಟ್ ಮಾಡ್ತಿದ್ದೆ.
ಹಾಂ
ಅಮ್ಮ ಬಂದರು, ತುಂಬ ಖುಷಿ ಆಯಿತು. ಬಟ್ ಎಲ್ಲರಿಗೂ ಒಂದಾಗ್ತಿರುತ್ತೆ, ನನಗೆ ಇದೇನು ಹಿಂಗಾಗೋಯ್ತಲ್ಲ, ಸ್ಟ್ಯಾಚುಲೇ ಇಡಿಸ್ಬಿಟ್ಟಿದ್ರಲ್ಲ, ಅಮ್ಮನ ಕಳಿಸ್ಬಿಟ್ರಲ್ಲ ಅನ್ನೋದು ತುಂಬ ಬೇಜಾರಾಯಿತು ಹೋಗುವಾಗ. ಬಟ್ ಅದಾದಮೇಲೆ ನಾನು ಮತ್ತೆ ನಾರ್ಮಲ್ ಆದೆ. ಯಾಕಂತಂದರೆ BIG BOSS ಆ ರೀತಿ ಯಾರಿಗೂ ಮಾಡಲ್ಲ ಅನ್ನೋದೊಂದು ಬಲವಾದ ನಂಬಿಕೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಎಲ್ಲರನ್ನೂ ಈಕ್ವಲಾಗಿ ಟ್ರೀಟ್ ಮಾಡ್ತಾರೆ ಬಿಗ್ ಬಾಸು. ಸೊ ಆ ಒಂದು ಕಾನ್ಫಿಡೆನ್ಸ್ ಮೇಲೇ ಆರಾಮಾಗಿದ್ದೆ ನಾನು. ಮತ್ತೆ ಅಮ್ಮ ವಾಪಸ್ ಬಂದರು, ಅವ್ರ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದೆ, ಖುಷಿ ಆಯಿತು ಅವ್ರು ಬಂದಿದ್ದು.
ಹ್ಮ್ ಎಸ್, ಎಲ್ರಿಗೂ ಖುಷಿ ಆಯಿತು. ಸೊ ಓಕೆ, ಸಂಗೀತ ಬಗ್ಗೆ ಹೇಳೋದಾದ್ರೆ ಸಂಗೀತ ಶೃಂಗೇರಿ, ಕಾರ್ತಿಕ್ ಅವ್ರು ಸಂಗೀತ ಶೃಂಗೇರಿ ಅಂದ್ರೆ ಏನ್ ಹೇಳ್ತಾರೆ?
ಓ see she's a she was a good friend of mine.
hmm
ಒಳ್ಳೆ ಒಂದಷ್ಟು ಒಳ್ಳೆ ಮೆಮೊರೀಸ್ ಮೆಮೊರೀಸ್ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ BIG BOSS ಮನೆಯಲ್ಲಿ.
ಹ್ಮ್
ಒಂದಷ್ಟು ಒಳ್ಳೆ ಕ್ಷಣಗಳು ಕಳೆದಿದ್ದೀವಿ.
ಹ್ಮ್
ಜಗಳ ಕೂಡ ಆಗಿದೆ ನನ್ನ ಅವರ ನಡುವೆ. But I I would like to carry only good memories.
hmm Hmm ಹ್ಮ್
So ಜಗಳಗಳನ್ನೆಲ್ಲ ಅಲ್ಲೇ ಮರೆತು ಬಿಟ್ಟಿದ್ದೀನಿ. She's a strong performer, strong personality.
hmm ಹ್ಮ್
ಎಷ್ಟೋ ಕಡೆ ನಾನು ಹೇಳಿದ್ದೀನಿ ಅವ್ರ ಬಗ್ಗೆ.
ಹ್ಮ್
ಅಂದರೆ BIG BOSS ಮನೆ ಒಳಗಡೆ ಒಂದು ಸ್ಟ್ರಾಂಗ್ ಪರ್ಸ್ನಾಲಿಟಿ. ಅವ್ರ ಆಟನ ಅವರು ತುಂಬ ಚೆನ್ನಾಗಿ ಆಡಿದ್ರು and she deserves that place.
ಒಂದು ಸೈಡಲ್ಲಿ ಸಂಗೀತ, ರೈಟಿಗೆ, ಲೆಫ್ಟಿಗೆ ತನಿಷಾ ಅವ್ರು ಇರ್ತಾರೆ.
ಹ್ಞೂ
ಎರಡೇ ಇರುತ್ತೆ ನಿಮ್ಗೆ, ಎರಡೇ ಇರಬೇಕು ಚೂಸ್ ಮಾಡ್ಬೇಕಾದ್ರೆ, ಲೆಫ್ಟ್ ಆ್ಯಂಡ್ ರೈಟ್.
ಹ್ಞೂ
ಯಾರನ್ನ ಚೂಸ್ ಮಾಡ್ತೀರಾ ಫಸ್ಟು, ಸಂಗೀತ ಆ್ಯಂಡ್ ತನಿಷಾ?
ತನಿಷಾ.
ಯಾಕೆ?
ಯಾಕೆ ಅಂತಂದರೆ
ಯಾಕೆ ಅಂತ ಸಂಗೀತ ತನಿಷಾ?
ತನಿಷಾ ಅಷ್ಟೇ. ನಾನು ನಾನು ಅವಳಿಗೆ ಬೇಜಾರು ಮಾಡಿದ್ರು ಅವಳು ಯಾವತ್ತಿಗೂ ನನ್ನನ್ನು ಬಿಟ್ಕೊಟ್ಟಿಲ್ಲ.
ಅದೀಗ ಹಾಂ ಹ್ಞೂ ಹ್ಞೂ
ಸೊ ನನಗೆ ಯಾರು ಬಿಟ್ಕೊಡಲ್ವೋ ಅವ್ರನ್ನ ನಾನು ನನ್ನ ಲೈಫಲ್ಲಿ ನಾನು ಬಿಟ್ಕೊಡಲ್ಲ.
ಹ್ಞೂ ಹ್ಞೂ I think ಈ ಕ್ವಶನಿಗೆ ಆನ್ಸರ್ ನಿಮ್ಮನ್ನು ನೋಡಿದಾಗ ಜನ ಏನು ಹೇಳ್ತಾರೆ ಗೊತ್ತಾ, ಯಾಕೆ ಹಿಂಗೆ ಹೇಳಿದ್ರು ಕಾರ್ತಿಕ್ ಅಂತ ಕೇಳೋ ಚಾನ್ಸಸ್ ಇದೆ. ಯಾಕಂದರೆ ಸ್ಟಾರ್ಟಿಂಗ್ ನಾವು ನೋಡಿದಾಗ, ಬಿಗ್ ಬಾಸ್ನ ನೋಡಿದಾಗ ಕಾರ್ತಿಕ್ ಆ್ಯಂಡ್ ಸಂಗೀತ ಅವರು ತುಂಬ ಕ್ಲೋಸ್ ಆಗಿದ್ರು, ತುಂಬ ಚೆನ್ನಾಗಿದ್ರು.
ಹ್ಞೂ ಹ್ಞೂ
ನಿಮ್ಗೇನೇ ನೋವಾದರೂ ಅವ್ರು ಸಮಾಧಾನ ಮಾಡ್ತಿದ್ರು, ಅವ್ರಿಗೆ ನೋವಾದರೆ ನೀವು ಸಮಾಧಾನ ಮಾಡ್ತಾರೆ. ಇನ್ ಕೇಸ್ ನಿಮ್ಮಿಬ್ರಿಗೂ ಜಗಳ ಆದರೆ ಹೋಗಿ ನೀವೇ ಫಸ್ಟ್ ಸಾರಿ ಕೇಳ್ತಿದ್ರ, ಅಥವಾ ಅವ್ರು ಬಂದ್ಬಿಟ್ಟು ಕಾರ್ತಿಕ್ ಸಾರಿ ನನ್ನ ತಪ್ಪಾಯಿತು ಅಂತ ಹೇಳ್ತಿದ್ರು. ಸೊ ಅದೆಲ್ಲ ಬಾಂಡಿಂಗ್ ನೋಡಿದಾಗ I think ಮೋಸ್ಟ್ಲಿ ಸಂಗೀತ ಅಂತ ಅನ್ಸಿದ್ ಅನ್ಸ್ಬೋದಿತ್ತು, ಮತ್ತು ಸಂಗೀತ ಅಂತ ಹೇಳ್ಬೋದಿತ್ತಲ್ಲ ಅಂತ ಒಂದಿದೆ.
ಹ್ಞೂ ನನಗೆ ನೋವಾದಾಗ ಆ್ಯಕ್ಚುಲಿ ಅಲ್ಲಿ ಸಮಾಧಾನ, ಏನಾದರೂ ಬೇಜಾರಿದ್ದರೆ ಸಮಾಧಾನ ಮಾಡ್ತಿದ್ದು ತನಿಷಾನೇ, ಇನ್ಯಾರೂ ಅಲ್ಲ.
ಹ್ಮ್ ಹ್ಮ್
ಇನ್ನು ಅದು ಬಿಟ್ಟರೆ ಸಿರಿಯಕ್ಕ, she was there always.
ಹ್ಮ್
Obviously ನನಗೆ ಒಂದು ಒಂದು ಫ್ರೆಂಡ್ಶಿಪ್ ಅಂತ ಬಂದಾಗ ಒಂದು ಅದನ್ನು ಉಳಿಸ್ಕೋಬೇಕಂತಂದರೆ ಯಾರಾದರೂ ಒಬ್ಬರು ಸೋಲ್ಬೇಕಾಗತ್ತೆ.
ಹ್ಮ್
So I was all always ready to to lose, ಅಂದರೆ to lose to win friendship.
ಹ್ಮ್ hmm Hmm
So ಅದಕ್ಕೋಸ್ಕರ ನಾನು ಸೋಲಕ್ಕೆ ರೆಡಿ ಆಗಿದ್ದೆ.
ಹ್ಮ್
ಬಟ್ ಇಬ್ಬರು ವಿಚಾರ ಬೇರೆ, ಇಬ್ಬರು ಪರ್ಸ್ಪೆಕ್ಟಿವ್ ಬೇರೆ ಆಗಿದ್ದರಿಂದ ಸಾಕಷ್ಟು ಕಾನ್ಫ್ಲಿಕ್ಟ್ಸ್ ಆಯಿತು.
ಹ್ಮ್
Then it is okay.
S.